Hi hello friends, good morning, welcome to my Rukmini Shetty kanasu YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನನ್ನ ಬ್ಲಾಗಿಂಗ್ ವಿಡಿಯೋನಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಫ್ರೆಂಡ್ಸ್, ಇವತ್ತು ನಾವು ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಇವತ್ತು ನಮ್ಮ ರಿಲೇಷನ್ದು ಒಂದು ಮದುವೆ ಇದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ನಾವು ಮದುವೆಗೆ ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ, ಅಮ್ಮ, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಹೋಗ್ತಾ ಇದ್ದೀವಿ, ನಮ್ಮ ಹಸ್ಬೆಂಡ್ ಎಲ್ಲ.
ಏನ್ ಪೆಟ್ರೋಲ್ ಹಾಕ್ಸ್ಬೇಕು?
ಹಳೆಬೀಡಿಗೆ ಹೋದ್ಮೇಲೆ ನಾನು ನಿಮಗೆ ಅಲ್ಲಿ ಮದುವೆ ವಿಡಿಯೋನ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
ನಾನು ಬಸ್ ಅಷ್ಟೇ ನಿಧಾನಕ್ಕೆ ಯಾವ ಬಸ್ಸು ಬೈತಿರಿ. ಹ್ಞೂ ಕಣ, ಬಸ್ಸು ಅಷ್ಟೇ ಹಂಗೆ.
ಎಷ್ಟ್ ಚೆನ್ನಾಗ್ ಕಾಣ್ತೈತ್ ನೋಡಿ ಮುಂದೆ.
ಹ್ಞೂ ಹೌದು. ಇಲ್ಲಿ ಹಿಡಿದ್ರೆ ಬರಲ್ವಪ್ಪ?
ಫ್ರೆಂಡ್ಸ್, ನಾವು ಇವಾಗ ಹಾಸನ್ಗೆ ಬಂದ್ವಿ. ಹಾಸನ್ಗೆ ಬಂದು ನಾವಿಲ್ಲಿ ಸಿ ಎನ್ ಜಿನ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ನಾವು ಇಲ್ಲಿ ನಿಲ್ಲಿಸಿದ್ವಿ.
ಇದು ಅದು ಬಾವ ಮಾಡ್ಲಿ ಉಪ್ಪ ಮಾಡ್ಬೇಕು.
ಫ್ರೆಂಡ್ಸ್, ಇವಾಗ ನಾವು ಹಾಸನಲ್ಲಿ ಸಿ ಎನ್ ಜಿನ ಹಾಕಿಸ್ಕೊಂಡು ನಾವು ಇವಾಗ ಹಳೆಬೀಡು ಹತ್ರ ಬಂದ್ವಿ.
ಬಾಬಾನೇ ಮಾಡ್ತಾರ ಬಾ, ಹಂಗೆ ಒಂಚೂರು ಉದ್ದು ಮಾಡಿ.
ಅಲ್ಲಿ ಇಲ್ಲೇ.
ಹಳೆಬೀಡು ಹತ್ರ ಒಂದು ಕೆರೆ ಇದೆ ಫ್ರೆಂಡ್ಸ್, ಅದು ತುಂಬ ದೊಡ್ಡ ಕೆರೆ. ಸೊ ತುಂಬ ಅಂದರೆ ತುಂಬಾ ದೊಡ್ಡ ಕೆರೆ ಫ್ರೆಂಡ್ಸ್ ಅದು. ಅಲ್ಲಿ ಹತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅದೊಂಥರ ವ್ಯೂ ಪಾಯಿಂಟ್ಸ್ ಎಲ್ಲ. ಮತ್ತು ಒಂಥರ ಹಿಮ ಥರ ಎಲ್ಲ ಬೀಳ್ತಾ ಇತ್ತು ಫ್ರೆಂಡ್ಸ್. ಸೊ ಹಾಗಾಗಿ ಇದೊಂದು ನ್ಯಾಚ್ ಇದೊಂದು ನೇಚರ್ ಚೆನ್ನಾಗಿದೆ ಅಂತ ಹೇಳಿ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಕೆರೆ ಅಂತ ಹೇಳಿ. ಮತ್ತು ಇಲ್ಲಿ ಈ ಕೆರೆಯಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಕೂಡ ಇದೆ. ನಾನು ನನ್ನ ತಂಗಿ ಎಲ್ಲ ಮಾತಾಡ್ಕೊಳ್ತಾ ಇದ್ವಿ, ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆ, ಸೊ ನೆಕ್ಸ್ಟ್ ಟೈಮ್ ಬಂದಾಗ ನಾವು ಬೋಟಿಂಗ್ ಹೋಗೋಣ ಅಂತೆಲ್ಲ ಹೇಳಿ ಮಾತಾಡ್ಕೊಳ್ತಾ ಇದ್ವಿ. ಹಾಗೆ ನಮ್ಮ ಆಂಟಿ ಕೂಡ ಹೇಳ್ತಾ ಇದ್ರು, ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ಎಲ್ಲೋ ನಾವು ಲೇಟ್ ಆಗಿಬಿಡುತ್ತೆ, ಸೊ ಬೇಡ ಅಂತ ಹೇಳಿ ನಾವು ನೆಕ್ಸ್ಟ್ ಟೈಮ್ ಬಂದಾಗಲೇ ಬೋಟಿಂಗು ಮತ್ತು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಹೇಳಿ ನಾವು ಹಾಗೆ ಬಂದ್ವಿ ಫ್ರೆಂಡ್ಸ್.
ಇಲ್ಲಿ ನೋಡಿ, ಈ ಕಡೆ ಇಟ್ಕೊಂಬೋಗೈತೆ. ಇಲ್ಲಿ ನಾನು ಹೋಗ್ಬೇಕು ಮಗ ಊರಿಗೆ. ಐತಲ್ಲ, ಇದೆ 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 ರೇಣುಕಾ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಮ್ಮ ಓಟೆಲ್ಲ ಪತ್ರಿಕೆ.
ಹಿಡ್ಕಳಿ ಹಿಡ್ಕಳಿ.
ಅರೆ ಚಿಲ್ಲರೆ ದುಡ್ಡು ಐತಾ? ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲಿ ದಾರಿ ಬನ್ನಿ, ಆಯ್ತಂತ.
ನಾವಿವಾಗ ಕೊನೆಗೂ ಕೂಡ ಹಳೆಬೀಡಿಗೆ ಬಂದ್ವಿ, ಮದುವೆ ಚೌಟ್ರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಾವು ಬಂದಿರೋದು ಇದೇ ಚೌಟ್ರಿಗೆ ಫ್ರೆಂಡ್ಸ್. ಮತ್ತು ನಾವು ಈ ಚೌಟ್ರಿಗೆ ಬರೋ ಅಷ್ಟರಲ್ಲಿ ಆಗಲೇ ಟೈಮ್ ಆಗೋಗಿತ್ತು. ಸೊ ದಾರೆ ಎಲ್ಲ ಆಗೋಗಿ ಆಗಲೇ ತಾಲಿ ಎಲ್ಲ ಕಟ್ಟಿ ಆಗಲೇ ದಾರೆಗೆ ಕೂರಿಸಿದ್ರು. ಮತ್ತು ಇನ್ನೇನು ಹೇಳಿಸ್ತಾರೆ ಅಂತ ಅಂತ ಎಲ್ಲ ಬೇಗ ಬೇಗನೆ ಮುಂದೆ ಹೋಗ್ತಾಯಿದ್ರು.
ಮಾಡಕತ್ತೀವಿ ನಮ್ಮ ಪೂರ್ತಿ ಮಾಡಬೇಕು.
ಹಾಗೆ ನಾನು ಅಲ್ಲಿ ಮುಂದೆಗಡೆ ಗಣಪತಿ ಪೂಜೆನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಚಿಕ್ಕಪ್ಪ ಎಲ್ಲ ದಾರೆನ ಎರ್ದು ಆಗಲೇ ನಮ್ಮಮ್ಮ ದಾರೆ ಎರಿತಾಯಿದ್ರು.
ಸ್ವಲ್ಪ ಕೈ ನೀರ್ ಕೈಗೆ ನೀರ್ ಬೀಳೋದ್ ಬಿಟ್ಟಿಲ್ಲ ಅಲ್ಲ ಮಾಡೋಣ.
ಏನು?
ಹಾಂ, ಮತ್ತು ನಮ್ಮಮ್ಮ ಆಗಿದ ತಕ್ಷಣ ನನ್ನ ತಂಗಿ ಮತ್ತು ನನ್ನ ತಮ್ಮ ಕೂಡ ದಾರೆನ ಹೇರಿದ್ದಾರೆ. ಸೊ ಅವರಾದ್ಮೇಲೆ ನಾನು ಮತ್ತು ನಮ್ಮ ಹಸ್ಬೆಂಡು ದಾರೆನ ಎರೆದು ಅಲ್ಲಿಂದ ನಾವು ತಿಂಡಿ ತಿನ್ನೋದಕ್ಕೆ ಅಂತ ಹೋಗ್ತೀವಿ
ನಾವು ಜಾಯ್ನ್ ಆದ್ವಿ.
ಕೈಗೆ ನೀರ್ ಬೀಳತಿ ಕೈಗೆ ನೀರ್ ಬೀಳತಿ ಕಟ್ ಮಾಡೋಣಲ್ಲ, ಸಾಕಲ್ಲ ಅಷ್ಟ್ ಬಂದ್ರೆ.
ಫ್ರೆಂಡ್ಸ್. ಕೊನೆಗೂ ಕೂಡ ನಾವು ಎಲ್ಲಿ ಅಯ್ಯೋ ಟೈಮ್ ಆಗೋಯ್ತು, ದಾರೆಯನ್ನು ಕೂಡ ಆಗೋಗ್ಬಿಡುತ್ತೇನೋ, ಹುಡುಗ ಹುಡುಗಿನ ಹೇಳಿಸ್ಬಿಡ್ತಾರೇನೋ ಅಂತ ಅಂದ್ಕೊಳ್ತಾ ಇದ್ವಿ.
ಇದು ಬೇಡ ಆಗಿತ್ತು ಹಂಗೆ. ಮತ್ತೆ ಬನ್ನಿ,
ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹುಡುಗ ಹುಡುಗಿನ ಹೇಳಿಸ್ಬಿಡ್ತಿದ್ರು. ಅಷ್ಟರಲ್ಲಿ ನಾವು ಬೇಗನೆ ಬಂದ್ವಿ. ಹಾಗಾಗಿ ನಾವು ಬಂದಿದ್ದನ್ನು ನೋಡಿ ಅವರು ಹಾಗೇನೆ
ಎಲ್ಲಿ ಮಲಗಿದ್ರಣ?
ನಾವಾ ನಮ್ ಗಾಡಿಲೇ ಮಲ್ಕೊಂಡು.
ಕೂರಿಸಿದ್ರು ಫ್ರೆಂಡ್ಸ್ ಅವರು. ಸೊ ಆಮೇಲೆ ನಾವು ಕೂಡ ದಾರಿನ ಹೆರ್ದಿ ನಾವು ತಿಂಡಿ ತಿನ್ನೋಣ ಅಂತ ಹೋದ್ವಿ. ಫ್ರೆಂಡ್ಸ್, ನಾವು ತಿಂಡಿನ ತಿನ್ಕೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಸಪ್ತಪದಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಇದೊಂದು ವಿಡಿಯೋನ ಮಾಡೋಣ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಸಪ್ತಪದಿಗೆ ರೆಡಿ ಮಾಡ್ತಾ ಇರೋದನ್ನ ನೋಡಿ ನಮ್ಮ ಹಸ್ಬೆಂಡು ನಮಗೆ ಇದನ್ನೆಲ್ಲ ಮಾಡಿಸ್ಲೇ ಇಲ್ಲ ಅಂತ ಹೇಳಿ ಬೈಕೊಂಡು ಇದು ಮಾಡ್ತಾಯಿದ್ರು, ಬೇಜಾರು ಮಾಡ್ಕೊಳ್ತಾ ಇದ್ರು.
ಮಗನ.
ನಮ್ಮ ಅಮ್ಮನ ಹತ್ರ ನನ್ನ ಹತ್ರ ಹೇಳ್ತಾ ಇದ್ರು ಫ್ರೆಂಡ್ಸ್ ಅವರು, ನಮ್ಗೆ ಇದೆಲ್ಲ ಮಾಡಿಸ್ಲೇ ಇಲ್ಲ ಅಂತ ಹೇಳಿ. ಮತ್ತು ಫ್ರೆಂಡ್ಸ್, ಮತ್ತು ಇಲ್ಲಿ ಕೂತಿರೋರು ಹುಡುಗನ ಅಕ್ಕ ಭಾವ, ಅವ್ರು ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮತ್ತು ಅವನು ಅವ್ರ ಮಗ ಫ್ರೆಂಡ್ಸ್.
ಹಿಂಗೈತಿತ್ತು ಫೋನ್ನ.
ಮತ್ತು ಇವಾಗ ಇಲ್ಲೇ ಸಪ್ತಪದಿಗೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಸೊ ಇವಾಗ ಸಪ್ತಪದಿ.
ಫ್ರೆಂಡ್ಸ್, ನಾವು ತಿಂಡಿ ತಿನ್ಕೊಂಡು ಬರೋ ಅಷ್ಟರಲ್ಲಿ ಆಗಲೇ ಸಪ್ತಪತಿಗೆ ರೆಡಿ ಮಾಡ್ತಾಯಿದ್ರು. ಆವಾಗ ಇದನ್ನೆಲ್ಲ ನಮ್ಮ ಮನೆಯವರು ನೋಡಿ ಅವರು ಬೇಜಾರು ಮಾಡ್ಕೊಳ್ತಾಯಿದ್ರು, ನಮಗೆ ಮದುವೆಲಿ ಇದೆಲ್ಲ ಮಾಡಿಸ್ಲೇ ಇಲ್ಲ ನೋಡಿ, ಇವ್ರ ಮದುವೆಲಿ ಎಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಮತ್ತು ನಮ್ಮ ಅಮ್ಮಂಗೂ ಕೂಡ ಹೇಳ್ತಾಯಿದ್ರು. ಬಟ್ ಆದರೆ ನಾನೇನೆ ಸುಮ್ಮನೆ ಇರಿ ಆಯ್ತು, ಇವಾಗ ಆಗೋದಕ್ಕೆಲ್ಲ ಏನಕ್ಕೆ ಈಗ ಮಾತಾಡ್ತೀರಾ ಅಂತ. ಆಮೇಲೆ ಕೊನೆಗೆ ಬಟ್ ಇದು ಸಪ್ತಪತಿನ ಮಾಡಬೇಕಾದ್ರೆ ನಾನು ನನಗೂ ಕೂಡ ಇದನ್ನೆಲ್ಲ ನೋಡಿ ಹೌದಲ್ವಾ, ಇದನ್ನು ನಮಗೂ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ಬೇಜಾರಾಗ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಹೇಳಿ ಸೊ ನಾನೇ ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ತಾ ಇದ್ದೆ. ಅವಾಗ ನಮ್ಮನೆಯವ್ರು ಹೇಳ್ತಾ ಇದ್ರು, ಹೋಗ್ಲಿ ಬಿಡು, ಏನೂ ಮಾಡೋಕ್ಕಾಗಲ್ಲ, ಸೊ ನಾವು ಮತ್ತೆ ಹೇಗಿದ್ರು ಫೈವ್ ಇಯರ್ಸ್ಗೆ ರೀ ವೆಡ್ಡಿಂಗ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಲ್ಲ, ಆವಾಗ ಮಾಡ್ಕೊಂಡ್ರೆ ಆಯಿತು ಇದನ್ನು ಅಂತ ಹೇಳ್ತಾ ಇದ್ರು. ಫ್ರೆಂಡ್ಸ್, ಅದೇ ನೋಡೋಣ, ನಾವು ಫೈವ್ ಇಯರ್ಸ್ಗೆ ರೀ ವೆಡ್ಡಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆವಾಗ ಟೈಮಿಂಗ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ ಆವಾಗ ಹೇಗಿರುತ್ತೆ ಸೊ ಅಂತ ಹೇಳಿ ಸುಮ್ಮನೆ ಆದ್ವಿ. ಅವಾಗೇನಾರ ನಾವು ಫೈವ್ ಇಯರ್ದು ವೆಡ್ಡಿಂಗ್ ಆ್ಯನಿವರ್ಸರಿನ ನಾವು ರೀ ವೆಡ್ಡಿಂಗ್ ಮಾಡಿಕೊಂಡ್ರೆ ಖಂಡಿತ ಇದನ್ನು ಮಾಡಿ ಮಾಡ್ಕೋತೀವಿ ಅಂತ ಹೇಳ್ತಾ ನಾವೇ ಸಮಾಧಾನ ಅಂತ ನಾವೇ ಮಾತಾಡ್ಕೊಂಡು ಸುಮ್ಮನೆ ಆದ್ವಿ. ಸೊ ಹಾಗಾಗಿ ನಾನು ಇದನ್ನು ಹೇಳಿದೆ. ಮತ್ತು ಫ್ರೆಂಡ್ಸ್, ಇವಾಗ ಅವರು ಸಪ್ತಪತಿ ಎಲ್ಲ ಆಯಿತು. ಇವಾಗ ಹುಡುಗ ಹುಡುಗಿ ರಿಸೆಪ್ಷನ್ಗೆ ನಿಂತ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗಿದ್ದಾರೆ. ಇನ್ನೇನು ತಿಂಡಿನೂ ಆಯಿತು, ಸಪ್ತಪತಿನೂ ಆಯಿತು, ಎಲ್ಲ ಆಯಿತು. ನಮ್ಮನೆಯವ್ರಿಗೆಲ್ಲ ಇಲ್ಲೇ ಕುತ್ಕೊಂಡು ಮಾತಾಡ್ತಾಯಿದ್ರು. ಒಳ್ಳೆ ಉಪ್ಪಿಟ್ಟು ಕೇಸರಿ ಬಾತು ತುಂಬ ಚೆನ್ನಾಗಿ ಮಾಡಿದರು.
ರಮಣಿ, ಇಲ್ಲಿ ನೋಡು. ಬಾಯ್ ಮುಚ್ಚು.
ಸೊ ಒಳ್ಳೆ ಬ್ಯಾಟಿಂಗ್ ಆಯಿತು. ನಮ್ಮನೆಯವ್ರಿಗೂ ಮತ್ತು ನಮ್ಮ ತಂಗಿಗೆ ಎಲ್ಲರಿಗೂ ನಿದ್ದೆ ಬರ್ತಾ ಇದೆ ಆಗ್ಲೇ. ಸೊ ಮತ್ತು ಅವರು ಈಗ ರಿಸೆಪ್ಷನ್ಗೆ ನಿಂತ್ಕೊಂಡಿದ ತಕ್ಷಣ ನಾವೆಲ್ಲ ಫೋಟೋ ತೆಗೆಸ್ಕೊಂಡು ಫ್ರೆಂಡ್ಸ್ ಇವಾಗ ರಿಸೆಪ್ಷನ್ಗೆ ನಿಂತಿದ್ದಾರೆ. ಇವಾಗ ನಾವು ಕೂಡ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. ಫ್ರೆಂಡ್ಸ್, ಇವರು ಹುಡುಗನ ಅಮ್ಮ ಮತ್ತು ಹುಡುಗನ ತಮ್ಮ ಇವರು. ಸೊ ಮತ್ತು ಸೊ
ಇರ್ಲಿ ಇರ್ಲಿ ಇರ್ಲಿ, ನಿಲ್ಲಿ ನಿಲ್ಲಿ, ನಿಂತಿಲ್ಲ ಅವರು. ಸ್ವಲ್ಪ ಹಿಂದೆ ಹೋಗಿ. ರೆಡಿ, ಮುಂದೆ ನೋಡಿ. ಓಕೆ, ರೆಡಿ, ಸ್ಮಾನ್ ಹಾಗೆ ರೀ.
ಅಮ್ಮ ಇಲ್ಲಿ ನೋಡ್ಬೇಕು, ಕ್ಯಾಮ್ರಾ ನೋಡಿ ಆಯ್ತಾ? ಓಕೆ, ರೆಡಿ, ಸ್ಮೈಲ್, ಕ್ಯಾಮ್ರಾ ನೋಡಿ ಇಲ್ಲ ಹಾಗೆ ರೀ.
ಫ್ರೆಂಡ್ಸ್, ನಾವು ಫೋಟೋನ ತೆಗೆಸ್ಕೊಂಡು ಹಾಗೇನೆ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಂದರೆ ಇವರು ಊಟಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರು ಊಟಕ್ಕೆ. ಅಷ್ಟರಲ್ಲಿ ಊಟದ ಟೈಮ್ ಆಯ್ತಲ್ಲ, ಸೊ ಹಾಗಾಗಿ ಊಟಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರು. ಆದರೆ ನಾವಿಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಇಲ್ಲೇ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಆಗಲಿ ಅಂತ ಹೇಳಿ. ಅಷ್ಟರಲ್ಲಿ ನಾನಲ್ಲಿ ಬಳೆ ಇಟ್ಟಿದ್ರು ಫ್ರೆಂಡ್ಸ್, ಅದನ್ನು ತೊಗೊಂಡ್ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಹುಡುಗನತ್ತೆ ಬಂದು, ನಾನೇ ಇಲ್ಲೇ ಇಟ್ಟಿದ್ದೀನಿ, ನಿನ್ನೆ ನಾವೇ ಬಳೆ ಶಾಸ್ತ್ರನ ಮಾಡಿದ್ದು ಅಂತ ಹೇಳಿ ಅವರು ನಮಗೆ ಅಂತಲೇ ಇಟ್ಟಿದ್ರು ಬಳೆನ. ಹಾಗಾಗಿ ಅದನ್ನ ತೊಗೊಂಡು ಬಂದು ಅವರು ನಮಗೆ ಬಳೆನ ತೊಡಿಸ್ತಿದ್ದಾರೆ. ನಾವು ಹೆಣ್ಮಕ್ಳು ಅಂದಮೇಲೆ ಬಳೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ ಫ್ರೆಂಡ್ಸ್? ನಾವು ಹೆಣ್ಮಕ್ಳಂದರೆ ಬಳೆನ ತುಂಬ ಖುಷಿಯಿಂದನೇ ತೊಟ್ಕೊಂಡೆ ತೊಟ್ಕೊತೀವಿ. ಆಂಟಿ ಬಳೆನ ತಗೊಬಂದು ಅವರೇ ನಮಗೆ ಎಲ್ಲರಿಗೂ ತೋರಿಸಿದ್ರು, ನಮಗೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ನಮಗೋಸ್ಕರ ಅಂತಲೇ ಇಟ್ಟಿದಾರಲ್ಲ ಅಂತ ಹೇಳಿ. ಹಾಗೆ ನಾವು ಬಳೆನೆಲ್ಲ ತೊಟ್ಕೊಂಡು ಹಾಗೆ ಆಂಟಿ ಆಂಟಿ ಹತ್ರ ಮಾತಾಡಿಕೊಂಡು ನಾವು ಸ್ವಲ್ಪ ಹೊತ್ತು ಹಾಗೇನೆ ಟೈಮ್ ಪಾಸ್ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅಷ್ಟರಲ್ಲಿ ಆಂಟಿನೂ ಕೂಡ ಬಳೆನ ತೋರಿಸ್ಕೊಂಡ್ರು, ನನಗೂ ತೋರಿಸಿದ್ರು, ಆಂಟಿಗೂ ಬಳೆ ತೋರಿಸಿದ್ರು. ಹಾಗೆಯೇ ನಾವು ಊಟಕ್ಕೆ ಹೋಗೋಣ ಅಂತೇಳಿ ನಾವು ಊಟಕ್ಕೆ ಬಂದ್ವಿ ಫ್ರೆಂಡ್ಸ್.
ಏ ಬಿಡ, ಹಂಗೆ ಇರ್ಲಿ. ಹಂಗೆ ಮಾಡ್ತಾ ಇದ್ದಾಳೆ ಅವಳು. ಮದ್ವೆಗೆ ಬರ್ದ್ರೆ ನಾವೇ ನೋಡಿ ತೋರಿಸ್ಬಿಟ್ಟಿದ್ದೀವಿ ಮದ್ವೆನೆಲ್ಲ.
ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಊಟಕ್ಕೆ ಅಂತ ಬಂದ್ವಿ.
ಏನಂತೆ?
ಫ್ರೆಂಡ್ಸ್, ಇವಾಗ ನಾವು ಊಟನ ಮಾಡಿಕೊಂಡು ಬಂದ್ವಿ. ಮತ್ತು ನಾವು ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಅವರು ರಿಸೆಪ್ಷನ್ನಲ್ಲಿ ಮತ್ತೆ ಫೋಟೋವನ್ನ ಎಲ್ಲರೂ ಕೂಡ ತೆಗೆಸ್ಕೊಳ್ತಾ ಇದ್ರು. ಹಾಗಾಗಿ ನಾವು ಅವರು ಅರ್ಶಿನ ಕುಂಕುಮ ತಗೊಬನ್ನಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಕುಂಕುಮ ತಗೊಳಕ್ಕೆ ಅಂತ ಹೋದಾಗ ಅಲ್ಲಿ ರೋಸ್ ಇತ್ತು ಫ್ರೆಂಡ್ಸ್. ಅದನ್ನು ನೋಡಿ ನನ್ನ ತಂಗಿ ಮತ್ತು ನಾವು ಇಬ್ರು ಯಾಕೆ ಹುಡುಗ ಹುಡುಗಿಗೆ ಈ ಥರ ಒಂದು ಫೋಟೋ ತೆಗಿಸ್ಬಾರ್ದು ಅಂತ ಹೇಳಿ ನಾವು ಅಂತ ಹೇಳಿ, ಹಾಗಾಗಿ ಮತ್ತೆ ಪಾಪ ಅವ್ರು ಬಂದು ರೋಸ್ ಕೊಟ್ಟು ಫೋಟೋ ತೆಗಿಸ್, ಪಾಪ ಆಗಲೇ ಊಟಕ್ಕೆ ಹೋಗ್ತಾ ಇದ್ರು. ಆದ್ರೂ ಇದೊಂದು ಫೋಟೋ ತೆಗ್ಸೋಣ ಅಂತ ಅಂದ್ಕೊಂಡು ತೆಗ್ಸಿದ್ವಿ. ಪಾಪ ಅವರು ತುಂಬಾ ಸುಸ್ತಾಗೋಗಿದ್ರು ಫ್ರೆಂಡ್ಸ್. ಆಗಲೇ ಬೆಳಗ್ಗೆಯಿಂದಲೂ ಪಾಪ ಅವರು ತುಂಬಾ ಸುಸ್ತಾಗಿ ಹೋಗಿದ್ರು. ಹಾಗಾಗಿ ಇದೊಂದು ಫೋಟೋ ಅಂತ ಹೇಳಿ ಇದೊಂದು ಫೋಟೋನ ತೆಗ್ಸಾದ್ಮೇಲೆ ಪಾಪ ಅವರು ಊಟಕ್ಕೆ ಹೋದರು ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಹುಡುಗ ಹುಡುಗಿ ಜೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪೇರ್ ಹೇಗಿದೆ ಅಂತ ಹೇಳಿ. ಸೊ ನಮಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ಹುಡುಗ ಹುಡುಗಿ ಜೋಡಿ ನೋಡಿ ತುಂಬಾ ಖುಷಿ ಆಯಿತು, ಪೇರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇವಾಗ ಹುಡುಗ ಹುಡುಗಿ ಇಬ್ಬರು ಊಟಕ್ಕೆ ಹೋದರು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾವು ಮದುವೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಹಾಗಾಗಿ ಇವಾಗ ನಾವು ಕೂಡ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಮೈದಾ ಮತ್ತು ಅವರಮ್ಮ ಯಾರೂ ಕಾಣಿಸ್ತಾ ಇರಲಿಲ್ಲ.
ಮತ್ತೆ ಇನ್ನೆಲ್ಲೂ ಹೋಗೋ ಪ್ಲಾನ್ ಕೂಡ ಇಲ್ಲ. ಸೊ ನಾವು ಇವಾಗ ಮನೆಗೆ ಡೈರೆಕ್ಟ್ ಮನೆಗೆ ಹೋಗ್ತಾ ಇದ್ದೀವಿ.
ಸೊ ಹಾಗಾಗಿ ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಅಮ್ಮಂಗೆ ಮತ್ತು ಅಚ್ಚು ಅವ್ರಿಗೆಲ್ಲ ಹೇಳಿ ಹೋಗೋಣ ಅಂತ ಹೇಳಿ ಎಲ್ಲ ಹೇಳ್ತಿದ್ವಿ. ಮತ್ತು ಅಚ್ಚು ಮತ್ತು ಅಚ್ಚು ಫ್ರೆಂಡ್ಸ್ ಇಬ್ಬರು ಕೂಡ ಬಂದರು. ಅವರು ಅಚ್ಚು ಫ್ರೆಂಡ್ಸ್, ಅವರಿಬ್ಬರು ಫ್ರೆಂಡ್ಸ್, ಅಂದರೆ ನಮ್ಮ ಮೈದಾ ಆಗೋರು, ಅಚ್ಚು ಫ್ರೆಂಡ್ಸ್ ಅವರು.
ವಿಡಿಯೋ
ಮತ್ತು ಅವರೆಲ್ಲರೂ ಬಂದರು. ನಾವು ಅವ್ರಿಗೆಲ್ಲರಿಗೂ ಹೇಳ್ಬಿಟ್ಟು ನಾವು ಇವಾಗ ಹೊರಡ್ತಾ ಇದ್ದೀವಿ.
ಆಯ್ತಾ? ತಗೋಪ್ಪ, ಮಾಡಪ್ಪ ನೀನು.
ಯಾಕೆ ಬಾಲ ತೆಗಿರುವಂತ ಕಡೆ?
ಏ, ಆ ಕಡೆ ವೆಹಿಕಲ್ಸ್ ಓಡಾಡ್ತಿಲ್ವಾ?
ಅಲ್ಲೇನಾಗುತ್ತೆ, ಹೆಂಗೆ ಹೋಗು?
ಇದನ್ ತೆಗಿಯೋದು.
ಅವಳ ಹತ್ತದೆಲ್ಲ ತಗೋಬೇಕು.
ಕೊನೆಗೂ ಅಮ್ಮ ಬಂದರು, ಅಚ್ಚು ಅವರಮ್ಮನೂ ಕೂಡ, ಹಾಗೆ ಅವ್ರ ಅತ್ತೆನೂ ಕೂಡ ಬಂದರು. ಸೊ ನಾವು ಅವ್ರ ಮೂರು ಜನಕ್ಕೂ ಕೂಡ ಬಾಯ್ ಮಾಡಿ ನಾವು ಹೊರಟ್ವಿ.
ಅಪ್ಪ ನಿನ್ಗೆ
ಬಾಯ್.
ಒಂಚೂರ್ ಕೆಳಗ್ ಬಗ್ಗಿ, ಏನು ಕೆಳಗ್ ಬಗ್ಗೋನೆ, ಮಕ ತರ್ಸಿ ಮಕ ತರ್ಸಿ. ಬಾಯ್.
ಅಮ್ಮ ಬಾಯ್.
ಹಾ ಬಾಯ್, ಎಲ್ಲರಿಗೂ ಬಾಯ್. ಹಾ ಬಾಯ್
ಇಲ್ಲಿ ತೋರ್ಸು.
ಬಾಯ್ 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 ಬಾಯ್. ಅಣ್ಣ ಬಾಯ್ ಮಾಡು. ಬಾಯ್.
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 ಕೊನೆಗೂ ಫೈನಲಿ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಹಾಗೆ ನಾವು ಬರಬೇಕಾದ್ರೇ ಅಲ್ಲಿರೋ ಅಲ್ಲೇ ನಾವು ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದಿದ್ವಿ. ಮತ್ತು ಇವಾಗ ಆಂಟಿ, ಚಿಕ್ಕಪ್ಪ, ನನ್ನ ತಂಗಿರು, ನನ್ನ ತಮ್ಮ ಎಲ್ಲ ಊರಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವು ಕಲ್ಲಂಗಡಿ ಹಣ್ಣನ್ನು ಮನೆಯಲ್ಲೇ ಕಟ್ ಮಾಡ್ಕೊಂಡೆಲ್ಲ ತಿಂದ್ವಿ. ಮತ್ತು ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಅಂತ ಕೇಳ್ಕೊಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thank you so much ಅಂತ ಹೇಳ್ತಾ, ಮತ್ತೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Bye friends.